ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆ ಎದ್ದಾಗಿಂದ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಇವಾಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ. ಈಗ ಕೆಲ್ಸಕ್ಕೆ ಹೋಗ್ಬೇಕು ಆಫೀಸ್ಗೆ. ಆದರೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಸಂಗೀತ ಪೂಜೆ ಮಾಡಿದ್ಲು. ಪೂಜೆ ಡೈಲಿ ಮಾಡ್ತಾಳೆ, ಆದರೆ ಇವತ್ತು ಹುಣ್ಣಿಮೆ ಆಗಾಗಿ ಆಗಿರೋದ್ರಿಂದ ನಾನು ಇರೋ ಇರುವಾಗಲೇ ಪೂಜೆ ಮಾಡಿದ್ಲು. ಯಾಕಂದರೆ ಆಂಜ ಆಂಜನೇಯನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಂತ ಅವಳಿಗೆ ಇವತ್ತು. ನಾವು ನಾವೆಲ್ಲ ಪ್ರತಿ ಹುಣ್ಣಿಮೆ ಏನು ಹೋಗಲ್ಲ, ದೂರ ಆಗಿದ್ದರಿಂದ ಅವಳಿಗೆ ಶನಿವಾರನೂ ಹೋಗೋಕ್ಕಾಗ್ತಿಲ್ಲ. ಅದಕ್ಕೆ ಅವಳಿಗೆ ಕರ್ಕೊಂಡು ಹೋಗೋಕ್ಕೆ ಅಂತ ನಾನು ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಕರ್ಕೊಂಡು ಹೋಗೋಕ್ಕಿಂತ ನಾನು ಇದ್ದೀನಿ. ಇವಾಗ ಪೂಜೆ ಮುಗಿಸಿ ಅವಳು ರೆಡಿ ಆಗ್ತಾಳೆ, ನಾನು ರೆಡಿಯಾಗಿದ್ದೀನಿ. ನಾನು ಅವಳಿಗೆ ಕರ್ಕೊಂಡು ಹೋಗಿ ಬಂದು ಇಲ್ಲಿ ಮನೆ ಬಿಟ್ಟು ತಿಂಡಿ ಮಾಡ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ಬೇಕು. ಆಮೇಲೆ ಅವಳು ರೆಡಿ ಆಗ್ತಾಳೆ, ಅವಳು ಕರ್ಕೊಂಡು ಹೋಗಿ ಬಂದುಬಿಟ್ಟು
ರೆಡಿಯಾಗೆ ಇದ್ದೀನಿ, ತಲೆ ಅಷ್ಟೇ ಒಣಗಿಸ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಅವಳು ರಂಗೋಲಿ ಬಿಟ್ಟಿದ್ದಿದ್ದು ನೋಡಿ ಫ್ರೆಂಡ್ಸ್, ಆಂಜನೇಯನ ದೇವಸ್ಥಾನಕ್ಕೆ ಬಂದೀವಿ. ಸಂಗೀತ ಪೂಜೆ ಎಲ್ಲ ಮಾಡ್ತಾಳೆ, ಜನನೂ ಬಂದಾರೆ. ಆಂಜನೇಯ ನೋಡಿ ಫ್ರೆಂಡ್ಸ್, ಸಂಗೀತ ನಾಯಿಗೆ ಏನೋ ಹಾಕ್ತಾಳೆ.
ಏನಲ್ಲ, ನೈವೇದ್ಯದ ಪ್ರಸಾದ.
ನೈವೇದ್ಯಗೆ ನೈವೇದ್ಯ ಪ್ರಸಾದ.
ಇವತ್ತು ಹುಣ್ಣಿಮೆ ಅಲ್ಲ ಅದಕ್ಕೆ.
ಹಾಂ,
ಅದು ಬಿಸಿ ಐತಿ,
ಇಲ್ಲಿ ಎರಡು ನಾಯಿ ಇದ್ದಾವೆ, ಅಲ್ಲಿ ಎರಡು ಇದ್ದಾವೆ, ಅಲ್ಲೂ ಹಾಕೊಂಡಾಳೆ.
ಅದು ಬಿಸಿ ಇರಕ್ ನೋಡ್ತೀವಿ, ಸ್ವಲ್ಪ ತಣ್ಣಗಾದ್ಮೇಲೆ ತಿಂತಾರೆ. ಬರ್ರಿ
ಬಿಸಿ ಐತಲ್ಲ, ಅದಕ್ಕೆ ತಿಂತಾ ಇಲ್ಲ.
ಬರ್ರಿ ಬರ್ರಿ, ಇರ್ಲಿ.
ಓಂ ಶಂ ಶನಿಶ್ಚರಾಯ ನಮಃ, ಓಂ ಶಂ ಶನಿಶ್ಚರಾಯ ನಮಃ, ಓಂ ಶಂ ಶನಿಶ್ಚರಾಯ ನಮಃ.
ಬಿಸಿ ಇರೋದಕ್ಕೆ ಅದು ಇದು ಮಾಡ್ತಿದಾರೆ, ಬರ್ರಿ ತಣ್ಣಗಾದ್ಮೇಲೆ ತಿಂತ. ನೋಡಿ ಫ್ರೆಂಡ್ಸ್, ಅವರಿಗೆ ದೋಸೆ ಒಯ್ದು ಕೊಟ್ಟೆ. ಅಂದರೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ನಲ್ಲ, ಹಾಗಾಗಿ ಬರೀ ದೋಸೆ ಮತ್ತು ಪಲ್ಯ ಅಷ್ಟೇ ಮಾಡಿ, ಚಟ್ನಿ ಮಾಡೋಕ್ಕಾಗಲಿಲ್ಲ ನನಗೆ. ಅವ್ರೀಗ ಆಫೀಸಿಗೆ ರೆಡಿ ಆಗ್ತಿದಾರೆ ನೋಡ್ರಿ. ಆಯ್ತು, ಅವರು ಅವ್ರು ಅರ್ಧ ಬರ್ಧ ತಿಂಡಿ ತಿಂದು ಅರ್ಧಂಬರ್ಧ ತಿಂಡಿ ತಿಂದು ಹೊರಟಿದ್ದಾರೆ. ಅವ್ರಿಗೆ ಟೈಮೇ ಇಲ್ಲ, ನಂಗೆ ಟೈಮ್ ಇದೆ. ಅದಕ್ಕೆ ಇವಾಗ ನಾನು ನಾಷ್ಟ ಮಾಡ್ಕೊಂಡು ಸ್ವಲ್ಪ ಬೇಗ ಎದ್ದಿದ್ದೆ ಅಷ್ಟೇ. ಹಾಗಾಗಿ ಸ್ವಲ್ಪ ಕೆಲಸ ಎಲ್ಲ ಆಯಿತು. ಇನ್ನು ಬಟ್ಟೆ ಒಗಿಬೇಕು, ಅದೆಲ್ಲ ಮಾಮೂಲಿ ಇದ್ದಿದ್ದೆ. ಅಡುಗೆ ಮಾಡಬೇಕು ಮಧ್ಯಾಹ್ನ. ನೋಡಿ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದ ಅಡುಗೆದು ನಾನು ತೋರಿಸಿಲ್ಲ, ಅಂದರೆ ಮಾಡಿದ್ದೆ ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ ನೋಡಿ, ಸೊಪ್ಪಿನ ಸಾಂಬಾರು, ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ, ಆಮೇಲೆ ಆಲೂಗೆಡ್ಡೆ ಪಲ್ಯ ಇದೆ, ಬಟಾಟೆ ಪಲ್ಯ, ರೈಸು, ದೋಸೆ ಇಟ್ಟಿದೆ. ಇವಾಗೆಲ್ಲ ಆಯಿತು. ಈಗ ಸಂಜೆ ಟೀಗಲ್ವಾ ಸ್ನ್ಯಾಕ್ಸ್ ಟೈಮು, ಹಾಗಾಗಿ ಇವಾಗ ಏನು ಮಾಡಲ್ಲ, ಆಳಿಗೆ ಎರಡು ದೋಸೆ ಒಯ್ದು ಕೊಡ್ತೀನಿ, ತಿನ್ನೋದು ಟೀ ಕುಡಿಯೋದು. ಇವತ್ತು ಅವರಿಗೆ ದೀಪ ಹಚ್ಚಕ್ಕೆ ಬಿಟ್ಟಿದ್ದೀನಿ, ಹಸ್ತಾ ಇದ್ದಾರೆ ರೀ.
ಹಾಯ್ ಫ್ರೆಂಡ್ಸ್, ಈಗ ಬಂದೆ ನಾನು ಕೆಲಸದಿಂದ.
ಅವ್ರು ಇವಾಗ ಬಂದರು, ನಂಗೆ ತಲೆನೋವ್ತೈತೆ ಅಂದಿದ್ದಕ್ಕೆ ಅವರೇ ದೀಪ ಹಚ್ಚಿದ್ರು.
ಕೆಲಸದಿಂದ ಬಂದು ಕೈಕಾಲು ಮುಖ ತೊಳೆದು ದೀಪ ಹಚ್ಚಿದೆ. ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ.
ಸರಿ ಫ್ರೆಂಡ್ಸ್, ಬಾಯ್.
ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.